ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಂದು ವಿಷಯ ತಗೊಬಂದಿದ್ದೀನಿ. ನನ್ನದೇ ವಿಷಯ ಇದು, ಎಲ್ರಿಗೂ ಗೊತ್ತಿರಬೇಕು. ಯಾಕಂದರೆ ಇದು ಕೆಲವೊಬ್ಬರಿಗೆ ಉಪಯೋಗ ಆಗ್ಬೋದು ಅಂತ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಮನುಷ್ಯನಿಗೆ, ಪ್ರತಿಯೊಂದು ಮನುಷ್ಯನಲ್ಲೂ ಒಂದೊಂದು ಕಷ್ಟ ಸುಖ ಎಲ್ಲವೂ ಇರುತ್ತಲ್ವ, ಅದನ್ನು ನಾವು ಎದುರಿಸ್ಕೊಂಡು ಬರೋದು ದೊಡ್ಡ ಚಾಲೆಂಜಾಗಿ ತಗೋಬೇಕಾಗತ್ತೆ. ಕೆಲವೊಂದು ಕಷ್ಟ ಬಂದಾಗ ಹೆದರ್ಕೋಬಾರ್ದು. ಅಂತಹ ಸಂದರ್ಭದಲ್ಲಿ ನಾವು ಹೇಗಿರಬಹುದು ಅಲ್ವಾ? ಅದಕ್ಕೆ ನಾನು ಈ ವಿಡಿಯೋ ಹಾಕ್ತಾ ಇದ್ದೀನಿ. ಇದು ನನ್ನದೇ ವಿಷಯ ಆಗಿರತ್ತೆ, ಬೇರೆ ಯಾರ್ದು ಅಲ್ಲ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ನಾವಿವತ್ತು ಇಷ್ಟು ಚೆನ್ನಾಗಿ ಇದ್ದೀವಿ ಅಂದರೆ ನಾವು ಎಷ್ಟೋ ಕಷ್ಟವನ್ನು ಎದುರಿಸಿ ಬಂದಿದ್ದೀವಿ. ಎಷ್ಟು ಅಂದರೆ ಎಷ್ಟು ಜೀವನನೇ ಬೇಡ ಅನ್ನುವ ಪರಿಸ್ಥಿತಿಗೆ ಬಂದಿತ್ತು ಕೆಲವೊಮ್ಮೆ. ಅಂತಹ ಕೆಟ್ಟ ದಿನಗಳನ್ನು ದಾಟಿ ಬಂದಿದ್ದೀವಿ. ಕಷ್ಟದ ಜೊತೆಗೆ ಸುಖ ಇರುತ್ತೆ, ಸುಖದ ನಂತರ ಕಷ್ಟ ಇರುತ್ತೆ. ಇದೆಲ್ಲ ನಿಜವಾಗಿಯೂ ಹೌದು. ಪ್ರತಿಯೊಂದು ಮನುಷ್ಯನಲ್ಲಿ ಸುಖ ಇದೆ ಅಂದರೆ ಅವರಿಗೆ ಕಷ್ಟದ ನೋವು ಗೊತ್ತಿರತ್ತೆ. ಪ್ರತಿಯೊಂದು ಮನುಷ್ಯನಿಗೆ ಕಷ್ಟ ಇದೆ ಅಂದರೆ ಅವನಿಗೆ ಮುಂದೊಂದಿನ ಸುಖದ ಅನುಭವ ಆಗೇ ಆಗತ್ತೆ ಅಲ್ವಾ? ಹಾಗಾಗಿ ಇವತ್ತು ನಾನು ಈ ವಿಡಿಯೋ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೆಲವೊಬ್ಬರಿಗೆ ಉಪಯೋಗ ಆಗಬಹುದು. ಎಷ್ಟೋ ಜನ ಎಷ್ಟೋ ಕಷ್ಟದಲ್ಲಿ ಇರ್ತಾರೆ, ಅಂಥವರಿಗೆ ನಾವು ಹೇಗೆ ಅದರಿಂದ ಹೊರಗಡೆ ಬರಬೇಕು ಅನ್ನೋದೆಲ್ಲ ಗೊತ್ತಾಗಲ್ಲಲ್ವ? ಅದಕ್ಕೆ ಯಾರಿಗಾದರೂ ಉಪಯೋಗ ಆಗ್ಬೋದು. ನಾವು ತುಂಬ ಕಷ್ಟವನ್ನು ಅನುಭವಿಸಿದ್ದೀವಿ. ಇವತ್ತು ಒಂದು ಸಣ್ಣ ವಿಡಿಯೋ ಅಂದರೆ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ವಿಷಯ ಹೇಳ್ತೀನಿ, ಮುಂದೆ ಏನಾದರೂ ನಾನು ಹೇಳ್ ಹೇಳ್ಕೊತೀನಿ, ಹಾಗೇನಿಲ್ಲ, ಅದರಲ್ಲೇನು ತಪ್ಪಿಲ್ಲಲ್ವ? ಹಾಗೆ ನಮ್ಮದು ಸಂಸಾರ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ಮನೇಲಿ ಅತ್ತೆ ಮಾವ ನಾವು ಮತ್ತು ಮನೆ ಮಂದಿ, ಮನೆ ಅಂದಮೇಲೆ ಒಡ ಹುಟ್ಟಿದವರು ಎಲ್ಲ ಇರ್ತಾರಲ್ವ, ಇದ್ದರು. ನಾವು ಚೆನ್ನಾಗೇ ಇತ್ತು ನಮ್ಮ ಮನೆಯಲ್ಲಿ. ನಮ್ಮ ಮನೆಯವರು ಒಂದೇ ಮಗ, ನಾನು ಒಂದೇ ಸೊಸೆ. ನಾವು ತುಂಬ ಚೆನ್ನಾಗಿ ಅತ್ತೆ ಸೊಸೆ ಮಾವ ಅಂತ ಮನೆಯಲ್ಲಿ ಖುಷಿಯಿಂದ ನಾವು ಸಂಸಾರ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದು ಕೆಲವೊಂದು ಜನರಿಗೆ ಅದು ನೋಡಲಿಕ್ಕೆ ಆಗಿಲ್ಲ. ಅಂದರೆ ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಅಂದರೆ ಚೇಂಜಸ್ ಕಾಣ್ತಾ ಬಂತು ಮನೆ ಒಳಗಡೆ ಸ್ವಲ್ಪ. ಅಂದರೆ ಮನೆಯಲ್ಲಿ ಸ್ವಲ್ಪ ವಾತಾವರಣ ಚೇಂಜ್ ಆಯಿತು. ಹಾಗೆ ಮನೆಯದು ಒಂದೊಂದು ಒಂದೊಂದು ಸರಿ ಆಗ್ತಾ ಬಂತು. ಮನೇಲಿ ಸಣ್ಣ ಪುಟ್ಟ ದುಡ್ಡಿನ ಸಮಸ್ಯೆ ಇರ್ಬೋದು, ಏನೋ ಒಂದು ನಮಗೆ ದೇವರು ಆ ಟೈಮಲ್ಲಿ ನಮ್ಮ ನಮ್ಮ ಲಕ್ಕು ಅಂತ ಹೇಳ್ಬೋದು, ಒಳ್ಳೆಯದಾಗ್ತಾ ಬಂತಲ್ವ. ಅದನ್ನು ನೋಡಲಿಕ್ಕಾಗದೆ ನಮ್ಮ ಮನೇಲಿ ತುಂಬಾ ಕಿರಿಕಿರಿ, ಅಂದರೆ ಮನೆಯೊಳಗೆ ಕಿರಿಕಿರಿ ಮಾಡಿಸ್ತಾ ಇದ್ರು ಜನ. ಇದು ನಾನು ಹೊರಗಡೆ ಜನನು ಅಂತ ಹೇಳಲ್ಲ, ನಮ್ಮ ಮನೆಗೆ ಸಂಬಂಧಪಟ್ಟವರೇ ಮಾಡಿಸಿದ್ದಾರೆ ಅಂತಲೂ ಹೇಳಲ್ಲ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಮನೆ ಅಂದಮೇಲೆ ಸಂಬಂಧಪಟ್ಟವರು ಕೆಲವೊಮ್ಮೆ ಈ ರೀತಿ ತೊಂದರೆಯನ್ನು ಮಾಡೋರು ಇದ್ದಾರೆ, ಹೊರಗಿನ ಜನನೂ ಕೂಡ ನೋಡಲಿಕ್ಕಾಗ್ದೇ ಈ ರೀತಿ ತೊಂದರೆ ಕೊಡೋರು ಇದ್ದಾರೆ. ನಮ್ಮ ಮನೇಲಿ ಏನಾಯಿತು, ತುಂಬಾ ಚೆನ್ನಾಗಿದ್ವಿ ನಾವು.
ಮನೆ ಅಂದಮೇಲೆ ಎಲ್ಲರೂ ಸೇರಿ ಕೆಲಸ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿ ಇದ್ವಿ. ನೋಡಲಿಕ್ಕಾಗದೆ ಅದು ಮನೇಲಿ ನಮ್ಮ ಅತ್ತೆಗೆ ಎಲ್ಲ ಸುಮ್ಮ ಸುಮ್ಮನೆ ಹೇಳ್ಕೊಡೋರು, ಏನೇನೋ ಹೇಳಿಕೊಟ್ಟು ಮನೆಯಿಂದ ಹೊರಗೆ ಹಾಕು, ಮನೆಯಿಂದ ಹೊರಗೆ ಹಾಕು ಇವರನ್ನು ಅನ್ನೋ ರೀತಿಲಿ ಮಾತಾಡುವವರು. ತುಂಬಾ ನಾವು ಚಿತ್ರಹಿಂಸೆ ಅನುಭವಿಸ್ಬಿಟ್ರು. ಸುಮ್ಮನೆ ನಾವು ಎಲ್ಲಾದರೂ ಹೋಗೋದು ತುಂಬ ಕಡಿಮೆ, ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಹೋದರೂ ರಜೆ ಟೈಮಲ್ಲಿ ಹೋಗೋದು, ಬರೋದು, ಮನೇಲೇ ಇರೋದು. ಹೀಗಿದ್ದಾಗ ಮನೇಲಿದ್ದರೂ ಕೂಡ ನಾವು ಸೋಮಾರಿತನ ಏನೂ ಮಾಡ್ತಾ ಇರಲಿಲ್ಲ. ಮನೆ ಕೆಲಸ ಮಾಡೋದು, ಮನೆ ನಡೆಸ್ಕೊಂಡು ಹೋಗೋದು, ಮನೆ ವಾತಾವರಣ, ಮನೆಯಲ್ಲೇ ನಾವು ಚೆನ್ನಾಗಿ ಇರೋದನ್ನು ರೂಢಿ ಮಾಡಿಕೊಂಡು ಬಂದಿದ್ದೀವಿ. ಹೀಗೆ ನಡೀತಾ ಇರುವಾಗ ಜನರು ಜನರು ಅಂತಲೂ ಹೇಳಲ್ಲ, ಸಂಬಂಧಿಕರು ಅಂತಲೇ ಹೇಳಲ್ಲ, ನಮ್ಮ ಅತ್ತೆಗೆ ಎಲ್ಲರೂ ಸುಮ್ಮ ಸುಮ್ಮನೆ ಹೇಳಿ ಹೇಳಿ ಕೊಡುವವರು, ನೋಡಲಿಕ್ಕಾಗಿಲ್ಲ ಅವ್ರಿಗೆ. ಅಂದರೆ ನಮ್ಮ ಮದುವೆಕ್ಕಿಂತ ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತು, ಇವಾಗ ಹೇಗಿದೆ ಅನ್ನೋದು ಅವರಿಗೆ ಗೊತ್ತಾಯ್ತಲ್ವ, ಈಗ ಚೆನ್ನಾಗಿದ್ದಾರೆ ಇವರು ಅನ್ನೋದು ಗೊತ್ತಾಯಿತು. ಹಾಗಾಗಿ ಅವರು ಮನೆಯಿಂದ ನಮ್ಮನ್ನೇ ಹೊರಗೆ ಹಾಕೋದು, ಹೊರಗೆ ಹಾಕೋ ರೀತೀಲಿ ಮನೇಲಿ ನಮ್ಮ ಅತ್ತೆ ಹತ್ರ ನಮಗೆ ಬಯಸೋದು, ಮಾಡೋದು, ಕೂಗೋದು, ಇಪ್ಪತ್ನಾಲ್ಕು ಅವರು ಕೂಗೋದು, ಗಿಜಿರೋದು, ಏನೇನೋ ಕತೆ ಕಟ್ಟೋದು, ನಮ್ಮ ಬಗ್ಗೆ ಏನೇನೋ ಹೇಳೋದು, ನಾವೇನಾದರೂ ಮನೇಲಿ ಮಾಡಿದರೆ ಅದು ಸರಿಯಾಗಿಲ್ಲ ಅನ್ನೋದು, ಆ ರೀತಿ ಕ್ರಿಯೇಟ್ ಮಾಡ್ತಿದ್ರು ಜನ. ಅಂದರೆ ಅವರಿಗೆ ತಲೆ ತಿನ್ನೋದು, ನೀನು ಯಾಕೆ ಕೂತ್ಕೋ, ನೀನು ಯಾಕೆ ಕೆಲಸ ಮಾಡ್ತೀಯಾ, ಕೂತ್ಕೋಬೇಕು ನೀನು ಅಂತ ಹೇಳೋದು. ನಾವೆಲ್ಲ ಕೆಲಸ ಮಾಡಿ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿದ್ದೀವಿ ಅಂದರೆ ಅದು ನೋಡಲಿಕ್ಕಾಗ್ದೇ ಅಲ್ಲಿ ಹೇಳೋದು, ನೀ ಏನು ಕೆಲಸ ಮಾಡಬೇಡ, ನೀ ಏನೂ ಮಾಡಬೇಡ, ಈ ರೀತಿ ಎಲ್ಲ ಕೆಟ್ಟ ಕೆಟ್ಟದಾಗಿ ಹೇಳಿಕೊಟ್ಟು ಮನೇಲಿ ಗಲಾಟೆ ಗಲಾಟೆ ಏರಿಸೋದು. ಮನೇಲಿ ಸುಮ್ಮ ಸುಮ್ಮನೆ ಯಾರ್ದು ನಮ್ಮ ಮನೇಲಿ ಯಾರ್ದು ಸಮಸ್ಯೆನೇ ಇಲ್ಲ. ನಮ್ಮ ಅತ್ತೆ ಹೊರಗಡೆ ಓಡಾಡೋದು ಮಾಡೋದು ಮಾಡ್ತಿದ್ರಲ್ಲ, ಅವರಿಗೆ ನೂರೆಂಟು ಹೇಳಿ ಕೊಟ್ಟು ಕೊಟ್ಟು ಮನೆಯಿಂದ ಮನೇಲಿ ಗಲಾಟೆ ಮಾಡಿಸೋದು. ನಂತರ ನಂತರ ಏನಾಯಿತು ಗೊತ್ತಾ, ಮನೆಯಿಂದ ಹೊರಗೆ ಹಾಕೋದು ಪ್ರಯತ್ನ ಮಾಡಿದ್ರು. ತುಂಬಾ ಪ್ರಯತ್ನ ಅಂದರೆ ತುಂಬ ಜನ ತುಂಬ ಪ್ರಯತ್ನ ಮಾಡಿದರು. ಆದರೆ ನಾವು ಅವರಿಗೆ ನಮ್ಮ ಮನೆಗೆ ಬಂದು ಮಾತಾಡಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ನಾವು ನಮ್ಮ ಮನೇಲಿ ಏನು ಸಮಸ್ಯೆ ಇದೆ ನಾವು ಅದನ್ನೇ ಎದುರಿಸಿ ಎದುರಿಸಿ ನಿಂತರು ಗೊತ್ತಾ. ಹದಿನೆಂಟರಿಂದ ಇಪ್ಪತ್ತು ವರ್ಷ ಇದೇ ರೀತಿ ನಡೀತಾ ಇತ್ತು. ಮನೆಯಲ್ಲಿ ಒಂದು ರೀತಿ ಚಿತ್ರಹಿಂಸೆ ಅನ್ಬೋದು. ಸುಮ್ಮನೆ ಬೆಳಿಗ್ಗೆ ಎದ್ದ ತಕ್ಷಣವೇ ಗಲಾಟೆ, ಸಂಜೆ ಮಲಗಿದ್ರು ಗಲಾಟೆ, ನಿದ್ದೆಗಣ್ಣಲ್ಲಿದ್ದರೂ ಆ ಧ್ವನಿಯನ್ನು ಕೇಳಬೇಕಿತ್ತು. ಅಂತಹ ಸಮಸ್ಯೆ ನಮ್ಮ ಮನೇಲಿ ಹಾಗೆಲ್ಲ ಇತ್ತಲ್ವ. ಅಂತಹ ಧ್ವನಿ ನಾವು ಕೇಳಿಕೊಂಡು ದಿನಗಳನ್ನು ಕಳ್ಕೊಂಡು ಎದುರಿಸ್ಕೊಂಡು ಬಂದರು. ಆ ಧ್ವನಿಗೆ ನಾವು ಹೆದರಲಿಲ್ಲ. ಹೆದರ್ಕೊಂಡು ಬೇರೆ ಹೋಗೋದಾಗಲಿ, ಬೇರೆ ಮನೆ ಮಾಡೋದಾಗಲಿ, ಅಮ್ಮನ ಮನೆಗೆ ಹೋಗೋದಾಗಲಿ ಈ ರೀತಿ ಯಾವತ್ತೂ ಮಾಡಲಿಲ್ಲ. ಆ ರೀತಿ ಮನಸ್ಸು ಕೂಡ ಮಾಡಿಲ್ಲ. ಅವ್ರದ್ದು ಒಂದು ಮಾತಿಗೆ ನಾವು ಒಂದು ಮಾತು ಹೇಳಿ ಎದುರಿಸ್ಕೊಂಡು ಅಲ್ಲಲ್ಲೇ ಸಮಾಧಾನ ಮಾಡ್ತಾ ಬರ್ತಿದ್ವಿ ಮನೆಯಲ್ಲಿ.
ಸ್ವಲ್ಪ ಹೇಳ್ತಿದ್ವಿ, ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅಂತ. ಅವ್ರ ನಡುವೆ ನಾವು ಸುಧಾರಿಸ್ಕೊಂಡು ಬಂದ್ವಿ. ಅವರು ಒಂದು ಹತ್ತು ಮಾತು ಹೇಳಿದರು ಸುಮ್ಮನೆ ಕೇಳ್ಕೊಳ್ಳೋದು, ಇಲ್ಲಾಂದರೆ ನಾವೇ ಒಂದೆರಡು ಮಾತು ಜಾಸ್ತಿ ಹೇಳಿ ಸಮಾಧಾನ ಮಾಡ್ಕೊಳ್ಳೋದು. ಹೀಗೆ ದುಡ್ತಾ ದುಡ್ತಾ ಬಂದ್ವಿ. ಆದರೆ ನಾವು ಅವ್ರ ಮಾತಿಗೆ ಹೆದರ್ಕೊಂಡು ಮನೆಯಿಂದ ಹೊರಗಡೆ ಹೋದರೆ ನಾವು ಇವತ್ತು ಈ ಸ್ಟೇಜಲ್ಲಿ ಇರ್ತಾನೇ ಇರಲಿಲ್ಲ. ಅದರಲ್ಲೂ ನಮಗೊಂದು ಕೆಟ್ಟ ಹೆಸರು ಕೂಡ ಆಗ್ತಿತ್ತು. ಒಂದೇ ಮಗ ಒಂದೇ ಸೊಸೆ, ಹಿರಿಯವರನ್ನು ಬಿಟ್ಟು ಹೋದರು ಅನ್ನೋದು ಒಂದು ದೊಡ್ಡ ಮಾತು. ನಂತರ ಸುಧಾರಿಸ್ಕೊಂಡು ಹೋಗಲಿಲ್ಲಲ್ವ, ಅವರೇನು ವಯಸ್ಸಾದವರು, ಇವರು ಎಜುಕೇಟೆಡು, ಸ್ವಲ್ಪ ಆದರೂ ಎಜುಕೇಟೆಡ್ ಇದ್ದಾರೆ, ಇವರು ಯಾಕೆ ಈ ರೀತಿ ಮಾಡಿದ್ರು ಅನ್ನೋ ಭಾವನೆ ಬರ್ತಿತ್ತಲ್ವ ಬಿಟ್ಟು ಹೋದರೆ. ಹಾಗಾಗಿ ನಾವು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆ ದಿನಗಳನ್ನು ಕಳ್ಕೊಂಡು ಬಂದರು. ಎಷ್ಟೋ ಜನ ಸುಮ್ಮ ಸುಮ್ಮನೆ ಹೇಳ್ಕೊಡೋದು, ಸುಮ್ಮನೆ ನೀ ಯಾಕೆ ಕೆಲಸ ಮಾಡ್ತೀಯಾ, ನೀ ಯಾಕೆ ಅಲ್ಲಿ ಇಲ್ಲಿ ಹೋಗ್ತೀಯ, ಎಲ್ಲೂ ಹೋಗಬೇಡ, ಮನೇಲೇ ಇರು, ಹೀಗೆ ಏನು ಮೊಮ್ಮಕ್ಕಳಿಗೆ ಹಾಗೆ ಮಾಡು ಹೀಗೆ ಮಾಡು, ಮಾತಾಡಿಸ್ಬೇಡ, ಕೆಲಸ ಮಾಡಬೇಡ, ಏನೇನೋ ಹೇಳ್ಕೊಡ್ತಿದ್ರು. ಅವ್ರದ್ದೇ ಆದ ಜನ ಇರ್ತಿದ್ರಲ್ವ, ಅವ್ರದ್ದು ಅವ್ರಿಗೆ ಇಷ್ಟ ಆದವ್ರ ಜೊತೆ ಮಾತಾಡೋದೆಲ್ಲ ಮಾಡ್ತಿದ್ರು, ಹೇಳ್ಕೊಡ್ತಿದ್ರು. ಹೀಗೆಲ್ಲ ಮನೆಯಲ್ಲಿ ಕಿರುಕುಳ, ತೊಂದರೆ, ಈ ರೀತಿ ಸಮಸ್ಯೆ ಹುಟ್ಟಿ ಹಾಕ್ತಿದ್ರು. ಅಂಥದನ್ನೆಲ್ಲ ನಾವು ಎದುರಿಸ್ಕೊಂಡು ಬಂದರು. ಹೀಗೆ ಇರುತ್ತೆ. ಅಂದರೆ ಕೆಲವೊಬ್ಬರು ಮ ನಮ್ಮ ಕಾಲೆಳೆಯುವವರು ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ಹುಷಾರಾಗಿ ಇರಬೇಕು. ನಾವು ಅದಕ್ಕೆ ನಾವು ತುಂಬ ಹುಷಾರಾಗಿ ಇದ್ದರು. ಯಾರೇ ಎಷ್ಟೇ ಏನೇ ಹೇಳ್ಕೊಟ್ಟಿದ್ರು ನಮ್ಮನೆ ನಮ್ಮನೆಯಿಂದ ಹೊರಗಾಕ್ಲಿಕ್ಕೆ ಸಾಧ್ಯನೇ? ಅವ್ರ ಹತ್ರ ಹೇಳ್ಬೋದು, ಮನೆಯಿಂದ ಹೋಗು ಮಾಡು ಅಂತ ಹೇಳ್ಬೋದು, ಹೇಳಿಸ್ಬೋದು ಅಲ್ವಾ. ತುಂಬ ಮಂದಿ ಬಂದಿದ್ದರು, ನೀವು ಮನೆಗೆ ಮನೆಯಿಂದ ಹೊರಗಡೆ ಹೋಗಿ ಅಂತ ಹೇಳುವ ರೀತಿಯಲ್ಲಿ ಕೂತ್ಕೊಂಡು ಮಾತಾಡೋಣ ಅನ್ನೋ ರೀತಿಲೂ ಬಂದಿದ್ದರು. ನಾವು ಯಾವುದಕ್ಕೂ ಅವಕಾಶ ಕೊಡ್ದೇನೆ ನಾವು ಇವತ್ತು ನಮ್ಮನೆ ವಿಷಯನ ನಾವೇ ನಾವೇ ಬಗೆಹರಿಸ್ಕೊಂಡಿದ್ದೀವಿ. ನಾವು ನಾವೇ ಮಾತಾಡ್ಕೊಳ್ಳೋದು, ನಾವೇ ಬಗೆಹರಿಸ್ಕೊಳ್ಳೋದು, ಈ ರೀತಿ ಮಾಡ್ತಾ ಬಂದಿದ್ದೀವಿ. ನಾವು ತುಂಬಾ ಚೆನ್ನಾಗಿದ್ದೀವಿ. ಇಂತಹ ದುಷ್ಟ ಜನರು ಇರ್ತಾರೆ. ಕೆಲವು ಕೆಲವೊಂದು ಕೆಲವೊಂದು ಮನೆಯವರನ್ನು ಹೊರಗೆ ಹಾಕುವ ಪ್ರಯತ್ನ ಮಾಡೋದು, ಅವ್ರದ್ದು ಅವರು ಚೆನ್ನಾಗಿದ್ದಾರೆ ಅಂದರೆ ನೋಡಲಿಕ್ಕಾಗ್ದೇ ಏನೇನೋ ಹೇಳಿ ಮಾಡಿ ಜ ಅಂದರೆ ತೊಂದರೆ ಕೊಡೋದು ಅವರಿಗೆ. ಆ ಮನೆಯಲ್ಲಿ ಯಾರಿದ್ದಾರೆ ಅವ್ರ ಹತ್ರ ಚೆನ್ನಾಗಿ ಇದ್ಕೊಂಡು ಅವ್ರಿಗೆ ಹೇಳ್ಕೊಟ್ಟು ತೊಂದರೆ ಕೊಡೋದು, ಈ ರೀತಿ ಜನ ಎಲ್ಲ ಇರ್ತಾರೆ ಅಲ್ವಾ. ಅದಕ್ಕೆ ನಾವು ತುಂಬ ಹುಷಾರಾಗಿ ಇರಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಸ್ವಲ್ಪ ಸುಧಾರಿಸ್ಕೊಂಡು ಹೋಗಿಬಿಟ್ರೆ ಸಮಸ್ಯೆನೇ ಇರಲ್ಲ ಅಲ್ವಾ. ಯಾರು ಏನೇ ಮಾಡಿದರೂ ಏನು ಮಾಡಲಿಕ್ಕಾಗಲ್ಲ. ಮನೆಯಿಂದ ಹೊರಗೆ ಹಾಕೋದು ಇರಲಿ, ನಮ್ಮದು ಒಂದು ಕಾಲು ಹೆಜ್ಜೆನೂ ಹೊರಗೆ ಹಾಕಿಸ್ಲಿಕ್ಕೆ ಆಗೋದೇ ಇಲ್ಲ. ನಾವು ಸರಿಯಾಗಿ ಮನೇಲಿ ಇರಬೇಕಾಗತ್ತೆ. ಬೇರೆಯವರಿಗೆ ನಾವು ಮಾತಾಡಲಿಕ್ಕೆ ಕೊಡಬಾರ್ದು. ಬೇರೆಯವರು ನಮ್ಮ ಬಗ್ಗೆ ಕಾಲೆಳಿಲಿಕ್ಕೆ ಬರ್ತಾರೆ ಹೋಗ್ತಾರೆ ಅಂತ ಗೊತ್ತಾದಾಗ ನಾವು ಆದಷ್ಟು ಹುಷಾರಾಗಿ ಇರಬೇಕು ಅಲ್ವಾ. ಬೇರೆಯವರು ಕಾಲೆಳಿಲಿಕ್ಕೆ ಪ್ರಯತ್ನ ಮಾಡ್ತಾನೇ ಇರ್ತಾರೆ, ನಾವು ಹುಷಾರಾಗ್ತಾನೆ ಇರಬೇಕು ಅಲ್ವಾ.
ಮತ್ತೇನು ಗೊತ್ತಾ, ನಮ್ಮ ಅತ್ತೆನೂ ತುಂಬ ಒಳ್ಳೆಯವರೇ ಆಗಿದ್ದರು, ನಮ್ಮ ಮಾವನೂ ತುಂಬಾ ಒಳ್ಳೆಯವರಾಗಿದ್ದರು. ಅವ್ರ ತಲೆಗೆ ಹೇಗೆ ಈ ಕೆಟ್ಟ ವಿಚಾರ ಬಂತು ಅಂತ ನಮಗೆ ಗೊತ್ತಾಗಿಲ್ಲ. ಅಂದರೆ ಜನ ಎಷ್ಟು ಮೂರ್ಖರು ಅಲ್ವಾ, ತುಂಬಾ ಮೂರ್ಖರು ಇರ್ತಾರೆ. ನಮ್ಮ ಅತ್ತೆ ತುಂಬ ಒಳ್ಳೆಯವಳು ಅಂತ ನಾನೇ ಹೇಳ್ತಾ ಇದ್ದೀನಿ ಅಂದರೆ ಒಳ್ಳೆಯವರೇ ಆಗಿದ್ದರು ಅವರು, ತುಂಬಾ ಒಳ್ಳೆಯವರು ಆಗಿದ್ದರು. ನಂತರ ಏನಾಯಿತು ಗೊತ್ತಾ, ಅವರಿಗೆ ಸುಮ್ಮ ಸುಮ್ಮನೆ ಹೇಳ್ಕೊಡೋರು, ನಿಮ್ಮ ಮಗನಿಗೆ ಅಷ್ಟು ಪೇಮೆಂಟ್ ಇದೆ, ಅಷ್ಟು ಪೇಮೆಂಟ್ ಬರುತ್ತೆ, ಅಷ್ಟು ಬರುತ್ತೆ, ನಿಮಗೆ ಇಷ್ಟು ನೀವು ತಿಂಗಳಿಗಿಂತಿಷ್ಟು ಕೊಡ್ಬೋದು ಅಂತ ಈ ರೀತಿಯೆಲ್ಲ ಚುಚ್ಚಿ ಚುಚ್ಚಿ ಹೇಳುವವರು. ಒಂದು ಒಬ್ಬರು ಒಂದು ಜಾಬ್ ಮಾಡ್ತಾರೆ ಅಂದ್ಕೊಳ್ಳೆ ಒಂದು ಮನೆ ನಡೆಸ್ಬೋದಲ್ವ, ಎರಡು ಮನೆ ನಡೆಸೋದು ಕೆಲವೊಂದು ಜಾಬ್ ಇದ್ದವರಿಗೆ ಕಷ್ಟ ಆಗತ್ತೆ. ನಮ್ಮಲ್ಲಿ ಹಾಗೆ ಆಯಿತು. ನಾವು ಈಗ ಹೊರಗಡೆ ಹೋದರೆ ನಮಗೆ ಅದು ಕಷ್ಟ ಆಗುತ್ತೆ. ಇಲ್ಲೂ ನೋಡಬೇಕು, ನಮ್ಮ ಮನೆ, ನಮ್ಮದು ಈ ಮನೆ ಇದೆಯಲ್ವ, ನಮ್ಮದು ಅತ್ತೆ ಮಾವ ಎಲ್ಲ ಇದ್ರಲ್ವ, ಅಲ್ಲೂ ಯಾವುದೇ ರೀತಿಯ ಉತ್ಪನ್ನ ಏನೂ ಇರಲಿಲ್ಲ. ಅಂದರೆ ಮಗನೇ ನೋಡಬೇಕು ಹೀಗಿತ್ತು. ಎರಡು ಕಡೆ ಸಂಸಾರ ನೋಡೋದು ತುಂಬ ಕಷ್ಟ ಇತ್ತು. ಹಾಗಾಗಿ ನಮ್ಗೆ ತುಂಬ ಕಷ್ಟನೇ ಆಗತ್ತೆ ಅಲ್ವಾ ಎರಡು ಕಡೆ ನೋಡೋದು. ಅವ್ರಿಗೆ ಏನು ಗೊತ್ತಾ, ಇವರು ಹೊರಗಡೆ ಹೋಗಬೇಕು, ಇಲ್ಲೂ ನೋಡಬೇಕು ಅಲ್ಲೂ ನೋಡಬೇಕು, ಹೀಗೆ ಅಷ್ಟು ಪೇಮೆಂಟ್ ಬರುತ್ತೆ, ಇಷ್ಟು ತಿಂಗಳಿಗೆ ಕೊಟ್ಟು ಅವ್ರು ಹೊರಗಡೆ ಇರಲಿ, ನೀವು ಇದು ನೀವು ಇರುವಷ್ಟು ದಿನ ನೀವು ಇಲ್ಲಿರಿ, ಅವರು ಹೊರಗಡೆ ಇರಲಿ, ಹೀಗೆ ಈ ರೀತಿ ಎಲ್ಲ ಹೇಳಿ ಹೇಳಿ ಕೊಡುವವರು. ಆರಾರು ತಿಂಗಳಿಗೆ ಅಷ್ಟಷ್ಟು ಪೇಮೆಂಟ್ ಇದೆ ಅವರಿಗೆ, ಅಷ್ಟು ಪೇಮೆಂಟ್ ಬರುತ್ತೆ, ನಿಮ್ಗೆ ಇಷ್ಟು ಕೊಡ್ಬೋದು, ಹೀಗೆ. ನಾವು ಮತ್ತು ಮನೆಯದೆಲ್ಲ ಖರ್ಚು, ಮನೆ ನಡೆಸ್ಕೊಂಡು ಹೋಗೋರೇ ನಾವು. ಮನೇಲಿ ತುಂಬ ಖರ್ಚಿರುತ್ತೆ, ಎಷ್ಟೋ ಸಂಬಂಧಿಕರು ಬರೋರು ಹೋಗೋರು, ಮನೆ ಮಂದ ಮನೆಗೆ ಸಂಬಂಧಪಟ್ಟವರು ಬರ್ತಾರೆ ಹೋಗ್ತಾರೆ. ಪ್ರತಿ ವರ್ಷ ಆ ಟೈಮಲ್ಲಿ ಬರೋದು, ಹದಿನೈದು ದಿನ ಉಳಿಯೋದು, ತಿಂಗಳ ಉಳಿಯೋದು, ಹೀಗೆ ಖರ್ಚಿರತ್ತಲ್ವ ಮನೆ ಅಂದಮೇಲೆ ತುಂಬಾ ಖರ್ಚಿರತ್ತೆ. ಅದೆಲ್ಲ ಅದೆಲ್ಲ ನಡೆಸ್ಕೊಂಡು ಹೋದರೂ ಕೂಡ ಮತ್ತೆ ಹೇಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಒಬ್ಬರು? ಅವರಿಗೆ ಅನಾರೋಗ್ಯ ಬಂದಾಗ ನೋಡ್ತೀವಿ, ಮನೆಗೆ ಏನು ಬೇಕು ತರ್ತೀವಿ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಸುಮ್ಮ ಸುಮ್ಮನೆ ಜನ ನಮ್ಮ ಅತ್ತೆಗೆ, ಪಾಪ ತುಂಬ ಒಳ್ಳೆ ಮನಸ್ಸಿರುವ ಅತ್ತೆಯ ತಲೆ ಕೆಡಿಸಿ ನಮ್ಮ ಅತ್ತೆ ಹತ್ರ ಆ ರೀತಿ ಮಾಡಿಸ್ತಿದ್ರು. ನಂತರ ನಂತರ ಏನಾಯಿತು ಗೊತ್ತಾ, ನಮ್ಮ ಮಕ್ಕಳ ಮೇಲೂ ಪ್ರೀತಿ ಇರಲಿಲ್ಲ. ಆ ಮಕ್ಳಿಗೆ ನೀವು ಯಾಕೆ ಆಟ ಆಡಿಸ್ತೀರಾ, ಅವ್ರ ತಾಯಿ ಆದವರೇ ನೋಡ್ಕೊಳ್ಳಿ, ತಂದೆ ತಾಯಿನೇ ನೋಡ್ಕೊಳ್ಳಿ, ಹೀಗೆ ಮಕ್ಕಳ ಮೇಲೂ ಪ್ರೀತಿ ಇರಬಾರ್ದು, ಆ ರೀತಿ ಎಲ್ಲ ಮಾಡಿಬಿಟ್ರು ಜನ. ನನ್ನ ಮಕ್ಕಳಿಗೂ ನಂತರ ಏನಾಗ್ತಿತ್ತು ಗೊತ್ತಾ, ನಮಗೂ ಕೆಲವೊಂದು ಸಲ ಗೊತ್ತಾಗ್ತಿತ್ತು. ಜನ ಹೇಳ್ಕೊಟ್ಟಾಗ ನಮ್ಮ ಅತ್ತೆ ಏನು ಮಾಡ್ತಿದ್ರು, ಮಕ್ಳಿಗೆ ಒಂದು ರೀತಿ ಮಾಡ್ತಿದ್ರು. ಆ ಇದು ಹೋದ ನಂತರ ಅವ್ರು ಹೇಳ್ಕೊಟ್ಟಿರೋದು ತಲೆಯಲ್ಲಿ ಇರತ್ತಲ್ವ ಅವರಿಗೆ. ಪಾಪ ಮುಗ್ಧ ಮುಗ್ಧರು ಅಂತ ಹೇಳ್ಬೋದು ನಮ್ಮ ಅತ್ತೆ. ಓದಿಲ್ಲ ಏನಿಲ್ಲ, ಅಷ್ಟೇನು ನಾಲೆಜ್ ಇಲ್ಲ, ಆದರೆ ಸಾಂಪ್ರದಾಯಿಕವಾಗಿ ಜೀವನ ಮಾಡೋದು ಆ ರೀತಿ ಎಲ್ಲ ಗೊತ್ತಿತ್ತು. ಅಂದರೆ ಮನೆ ನಡೆಸ್ಕೊಂಡು ಹೋಗೋದು, ಮೊದಲಿಂದ ನಡ್ಕೊಂಡು ಬಂದಿರೋ ಪದ್ಧತಿ ಈ ರೀತಿ ಎಲ್ಲ ಗೊತ್ತಿತ್ತು. ಈ ದುಷ್ಟ ಬುದ್ಧಿ ಎಲ್ಲ ಗೊತ್ತಿರಲಿಲ್ಲ. ಜನರೇ ಅವರಿಗೆ ತಲೆಯಲ್ಲಿ ಹಾಕ್ತಾಯಿದ್ರು. ನಮ್ಮ ಮಕ್ಕಳಿಗೆ ಏನಾಗ್ತಿತ್ತು ಗೊತ್ತಾ, ನಮ್ಮ ಮಕ್ಕಳಿಗೆ ಪ ಒಂದೊಂದು ಸಲ ಅವ್ರು ಹೇಳ್ಕೊಟ್ಟ ಹಾಗೆ ಮಾಡೋದು, ಕೆಲವೊಂದು ಸಲ ಅದು ನೆನಪೇ ಇರಲ್ಲ ಅವರಿಗೆ. ತನ್ನ ಮೊಮ್ಮಕ್ಕಳು ಅಂತ ತುಂಬಾ ಪ್ರೀತಿ ಮಾಡುವವರು. ನಮ್ಗೆ ಆವಾಗ ಅನ್ನಿಸ್ತಿತ್ತು, ಇವ್ರು ನಿಜವಾಗ್ಲೂ ಇವರು ನಿಜವಾಗ್ಲೂ ಆ ರೀತಿ ಮಾಡ್ತಾ ಇಲ್ಲ, ಇವರಿಗೆ ಯಾರೋ ಬೇರೆ ಯಾರೋ ಏನೇನೋ ಹೇಳಿ ತಲೆ ತಿಂತ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿತ್ತು. ಮಕ್ಳಿಗೆ ತುಂಬ ಪ್ರೀತಿ ಮಾಡುವವರು. ಒಂದೊಂದು ಸಂದರ್ಭ ಬಂದಾಗ ಅದು ಯಾವಾಗ ವರ್ಷಕ್ಕೊಂದು ಎರಡು ದಿನ ಮೂರು ದಿನ ಬರ್ತಿತ್ತು. ಒಂದೊಂದವರು ತುಂಬ ಪ್ರೀತಿ ಮಾಡುವವರು, ತಂದೆ ಮೊಮ್ಮಕ್ಕಳು, ತಂದೆ ಮನೆ ಮಕ್ಕಳು ಅನ್ನೋ ರೀತಿ. ನಂತರ ಅಂತೂ ಅವರಿಗೆ ಅವ್ರು ಹೇಳ್ಕೊಟ್ಟದ್ದು ತಲೆಯಲ್ಲಿ ಇರತ್ತಲ್ವ, ಆ ರೀತಿ ಮಾಡುವವರು. ನಂತರ ಅಂತೂ ಅವರು ತೀರ್ಕೊಳ್ಳೋ ಟೈಮಲ್ಲಂತೂ ತುಂಬಾ ಪ್ರೀತಿ ಮಾಡಿದ್ದಾರೆ ನನ್ನ ಮಕ್ಕಳಿಗೆ, ತುಂಬ ಅಂದರೆ ತುಂಬಾ. ಅವ್ರ ತಪ್ಪಿನ ಅರಿವು ಅವರೇ ಹೊರಗೆ ಹಾಕಿದ್ದಾರೆ. ಯಾರ್ಯಾರು ಏನೇನು ಹೇಳ್ಕೊಡ್ತಿದ್ರು ಮಾಡ್ತಿದ್ರು ಅದೆಲ್ಲ ಹೊರಗೆ ಹಾಕ್ಬಿಟ್ಟಿದ್ದಾರೆ ಅವರು. ನಮ್ಮ ಹತ್ರ ಚೆನ್ನಾಗಿದ್ರಲ್ವ, ನಾನು ತುಂಬ ಚೆನ್ನಾಗಿ ಅವರು ಒಂದು ಸೈಡ್ ಬೈತಾ ಇದ್ದರೆ ನಾನು ಇನ್ನೊಂದು ಸೈಡಿಂದ ಮಾತಾಡ್ತಾ ಹೋಗ್ತಿದ್ದೆ ಹಾಗೆ ಹೀಗೆ ಅಂದ್ಕೊಂಡು. ಆವಾಗ ಅವರು ಆ ಪ್ರೀತಿಗೆ ಅವರು ಬಾಯಿ ಬಿಡ್ತಾಯಿದ್ರು, ಅವ್ರು ಹಾಗೆ ಹೇಳ್ಕೊಡ್ತಾರೆ, ಇವ್ರು ಹೀಗೆ ಹೇಳ್ಕೊಡ್ತಾರೆ ಅಂತ. ಹೀಗೆಲ್ಲ ಇರ್ತದೆ ಅಲ್ವಾ. ಒಂದು ಮನೆ ಹಾಳು ಮಾಡಲಿಕ್ಕೆ ಎಷ್ಟೋ ಜನ ಇರ್ತಾರೆ, ಅದರಲ್ಲೂ ನಮ್ಮನ್ನು ಹೊರಗಾಕ್ಲಿಕ್ಕೆ ಇದೇ ಒಂದು ಸಂದರ್ಭ. ಅಂದರೆ ಅವ್ರಿಗೆ ಏನಾಯಿತು ಗೊತ್ತಾ, ನಮ್ಮನ್ನು ಹೊರಗಾಕಬೇಕು, ನಾವು ಅಲ್ಲೂ ಖರ್ಚು ಮಾಡಬೇಕು, ಇಲ್ಲೂ ಖರ್ಚು ಮಾಡಬೇಕು, ನಮಗೇನು ಮುಂದೆ ಮನೆ ಮಾಡಿಕೊಂಡು ಹೋಗಲಿಕ್ಕೆ ಏನು ದುಡ್ಡು ಉಳಿಬಾರ್ದು, ಈ ರೀತಿ ಮೈಂಡಲ್ಲಿ ಇತ್ತು ಕೆಲವೊಬ್ಬರಿಗೆ. ಅದು ಆಗಲಿಲ್ಲಲ್ವ. ಆವಾಗ ಅವರಿಗೆ ಆಗಲಿಲ್ಲ ಆದ ಸಂದರ್ಭದಲ್ಲಿ ಇನ್ನೂ ಹೊಟ್ಟೆ ಉರಿ ಬಿತ್ತು. ಇವರು ಮನೇಲಿ ಎದುರಿಸ್ಕೊಂಡು ಹೋಗ್ತಾರಲ್ವ, ಮನೆ ನಿಭಾಯಿಸ್ಕೊಂಡು ಹೋಗ್ತಾರೆ, ಎಷ್ಟೇ ತೊಂದರೆ ಕೊಟ್ಟರು ಕೂಡ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಇನ್ನೂ ಇನ್ನೂ ಸಿಟ್ಟು ಬರೋದು ಅವರಿಗೆ. ಅತ್ತೆ ಎಷ್ಟು ತ್ರಾಸು ಕೊಟ್ಟಿದ್ರು ಕೂಡ ಈ ರೀತಿ ಅಂತ. ಮತ್ತು ಇನ್ನಿನ್ನೂ ಹೇಳ್ಕೊಡೋರು. ಆದರೆ ಏನೂ ಮಾಡಲಿಕ್ಕೆ ಆಗಿಲ್ಲ ಅವ್ರ ಹತ್ರ. ನಾವಂತೂ ನಮ್ಮ ಮನೆಯದು ನಮ್ಮ ಅರ್ಥ ಮಾಡ್ಕೊಂಡಿದ್ವಿ ನಾವು. ನಿಜವಾಗ್ಲೂ ಹೌದು, ನಮ್ಮ ಅತ್ತೆ ತುಂಬ ಒಳ್ಳೆಯವರಾಗಿದ್ದರು, ತುಂಬಾ ಒಳ್ಳೆಯವರು. ಅವ್ರದ್ದು ಒಳ್ಳೆತನ ಒಂದೊಂದು ಸಲ ನಮಗೆ ತೋರಿಸ್ತಿದ್ರು, ಒಂದೊಂದು ಸಲ ಈ ಜನರಿಂದ ಕೆಟ್ಟ ದುಷ್ಟ ಬುದ್ಧಿ ಸ್ವಲ್ಪ ತೋರಿಸ್ತಿದ್ರು. ಆದರೆ ಅದು ನಮಗೇನು ಅನಿಸ್ಲಿಲ್ಲ. ಡೈಲಿ ಡೈಲಿ ಈ ರೀತಿ ಮಾತು ಬರ್ತಿತ್ತಲ್ವ, ನಮಗದು ಏನು ಅನ್ಸಲು ಅನ್ಸೋದೇ ಇಲ್ಲ. ಒಂದು ಕಿವಿಯಲ್ಲಿ ಕೇಳೋದು, ಇನ್ನೊಂದು ಕಿವಿಯಲ್ಲಿ ಬಿಡೋದು, ಹೀಗೆ. ಆದರೆ ಅಲ್ಲಿ ನಮಗೆ ಯಾವ್ಯಾವ ಜನ ಏನೇನು ಹೇಳಿ ಆಟ ಆಡಿಸ್ತಿದ್ರು, ಮನೆ ಹಾಳು ಮಾಡಲಿಕ್ಕೆ ಎಷ್ಟೆಲ್ಲ ಜನ ಇದ್ದಾರೆ ಅನ್ನೋದೆಲ್ಲ ನಮಗೆ ಅರಿವಾಗ್ತಿತ್ತು, ಈ ರೀತಿ ಈ ರೀತಿ ಇದ್ದಾರೆ ಅಂತ. ಅದಕ್ಕೆ ಅಲ್ವಾ ಒಂದು ಕ ನೋಡಿ ನೀವು ಎಲ್ಲಾದರೂ ಅಷ್ಟೇ, ಒಬ್ಬರು ಬಿದ್ದಲ್ಲಿ ಬಿದ್ಕೊಂಡಿದ್ರೆ ನಗುವವರು ತುಂಬ ಜನ. ಆದರೆ ಸೊ ಅವರು ಸ್ವಲ್ಪ ಎದ್ದು ಓಡಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂದರೆ ಇನ್ನೂ ದೂಡು ಹಾಕಲಿಕ್ಕೆ ಹೋಗೋರು ತುಂಬ ಜನ ಇರ್ತಾರೆ. ಹಾಗೆ ಆಯಿತು. ನಾವು ತುಂಬ ಚೆನ್ನಾಗಿ ಸ್ವಲ್ಪ ಬೆಳೆಯೋ ಟೈಮ್ ಬೆಳೆಯುವ ಸ್ಟೇಜ್ ಕಾಣ್ತಾ ಬಂತು. ಹಾಗಾಗಿ ಜನ ಈ ರೀತಿ ಆಟ ಆಡಿಬಿಟ್ರು. ನಾವೇನೋ ತಿಳ್ಕೊಂಡಿದ್ವಿ ಜನರೇ ಮಾಡಿಸ್ತಾರೆ ಅನ್ನೋದು ಗೊತ್ತಾಯಿತು ನಮಗೆ ಯಾಕೆ ಅಂತ.
ಅಂದರೆ ಮನೆಯಿಂದ ಹೊರಗಾಕ್ಬಿಟ್ರೆ ಈ ಇರೋ ಜಾಗವನ್ನು ಮಾರ್ಬೋದಲ್ವ, ಆ ದುಡ್ಡಿಂದ ಇವರು ಇರ್ಬೋದು. ಹೀಗೆಲ್ಲ ಕೆಟ್ಟ ಕೆಟ್ಟ ಬಿ ಮನಸ್ಸಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳ್ಕೊಡ್ತಿದ್ರು. ಹಾಗಾಗಿ ಸ್ವಲ್ಪ ಸಮಸ್ಯೆ ಆಯಿತು. ಅದರಿಂದ ನಾವಂತೂ ಹೊರಗಡೆ ಬಂದ್ವಿ. ನಿಮ್ಮಲ್ಲಿ ಯಾರಾದರೂ ಇದೇ ರೀತಿ ಮನೆಯಲ್ಲಿ ಸ್ವಲ್ಪ ಇದೇ ರೀತಿ ನಡಿ ಮಾಡ್ತಾರಲ್ವ ಜನ ಇದ್ದರೆ ಸ್ವಲ್ಪ ಹುಷಾರಾಗಿ ಇರಿ, ಆದಷ್ಟು ಹುಷಾರಾಗಿ ಇರಬೇಕು. ಅದನ್ನೆಲ್ಲ ನಾವು ನಿಭಾಯಿಸ್ಕೊಂಡು ಹೋಗಬೇಕು. ಒಂದೊಮ್ಮೆ ನಾವು ಮನೆ ಬಿಟ್ಟು ಹೋದರು ಅಂದರೆ, ಮನೆ ಬಿಟ್ಟು ಹೋದರು ಅಂದರೆ ಏನು ಮಾಡ್ತಿದ್ರು, ಜಾಗ ಸೇಲ್ ಮಾಡೋದು, ಮನೆ ಮಾರಾಟ ಮಾಡೋದು, ಹೀಗೆಲ್ಲ ಇದ್ದಾರೆ ಜನ ಸುತ್ತಮುತ್ತಲು. ಅಂದರೆ ಹೊರಗಿನ ಜನ, ನಮ್ಮದು ನಮ್ಮೊಳಗೆ ಜನ ಇರ್ಬೋದು, ಹೊರಗಿನ ಜನ ಇರ್ಬೋದು, ಎಲ್ಲರೂ ಈಗ ಅದೇ ರೀತಿ ಮಾಡ್ತಾರೆ. ಕೆಲವೊಂದು ಮನೆದು ಸಣ್ಣ ವಿಷಯ ಸಿಕ್ಕರೆ ಸಾಕು, ಮನೆ ಮಾರುವ ಸ್ಟೇಜಿಗೆ ಹೋ ತಗೊಂಡೋಗಿ ನಿಲ್ಲಿಸ್ತಾರೆ, ಆ ಸ್ಟೇಜಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಸುಮಾರು ಎಲ್ಲ ಕಡೆ ನಡೀತಾ ಇದೆ ಈ ರೀತಿ ದುಷ್ಟ ಬುದ್ಧಿಯಿಂದ ಎಷ್ಟೋ ಸಂಸಾರ ಹಾಳಾಗ್ತಾ ಇದೆ. ಅದಕ್ಕೆ ನಾವು ಹುಷಾರಾಗಿ ಇರಬೇಕಾಗತ್ತೆ. ನಮ್ಮನೆ ವಿಷಯಕ್ಕೆ ಯಾರಾದರೂ ಬಂದು ತುಂಬ ಜನ ಮಾತಾಡಲಿಕ್ಕೆ ಪಟ್ಟಿದ್ರು, ಏನೋ ಒಂದು ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ, ನಿಮ್ಮ ಮನೆಯಲ್ಲಿ ಸಮಸ್ಯೆ ಅಂತ. ಅಂದರೆ ಈ ವಯಸ್ಸಾದವರು ಏನೇನೋ ಹೇಳೋದು ಮಾಡೋದು, ಅವ್ರಿಗೆ ಇವ್ರು ಏನೇನೋ ಹೇಳೋದು, ಅವರವರೇ ಮಾತಾಡ್ಕೊಳ್ತಿದ್ರಲ್ವ. ಅದನ್ನು ಕೇಳಲಿಕ್ಕಾಗ್ದೇನೆ ನಿಮ್ಮನ್ನು ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ನಮ್ಮನ್ನು ಹೊರಗಾಕೋ ಪ್ಲ್ಯಾನ್ ಎಲ್ಲ ತುಂಬ ಜನ ನಡೆಸಿದರು. ಒಬ್ಬರಿಗೂ ನಾವು ಅವಕಾಶ ಕೊಟ್ಟಿಲ್ಲ. ನೀವು ಯಾರೂ ಬರೋದು ಬೇಡ, ನಮಗೆ ಗೊತ್ತು, ನಮ್ಮನೆ ವಿಷಯ ನಾವು ಮಾತಾಡ್ಕೋತೀವಿ, ನಮಗೆ ಗೊತ್ತಿಲ್ವಾ. ವಯಸ್ಸಾದವರು ಯಾವಾಗ ಯಾವ ಮಾತಾಡ್ತಾರೆ, ನಮ್ಮ ಮನೆ ಒಳಗೆ ಇಪ್ಪತ್ನಾಲ್ಕು ಅವರು ನಮ್ಮ ಮನೆಯದೇ ಜನ ಇರೋರು, ನಮಗೆಲ್ಲ ಗೊತ್ತಾಗ್ತದೆ ಯಾರ್ಯಾರು ಹೇಗೆ ಮಾತಾಡಿದಾಗ ಯಾವ ರೀತಿ ಇರತ್ತೆ ಅವ್ರ ಮನಸ್ಸು, ಅವ್ರ ಮೈಂಡು ಅನ್ನೋದು, ನಂತರ ಅವ್ರ ಮೈಂಡ್ ಹೇಗಿರತ್ತೆ ಅನ್ನೋದು ನಮಗೆ ಗೊತ್ತಿರತ್ತಲ್ವ. ತುಂಬ ಜನ ಬಂದು ಆ ರೀತಿ ಮಾತಾಡಿ ಹೊರಗೆ ಹಾಕಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರು, ವಯಸ್ಸಾದವರನ್ನು ಮುಂದಿಟ್ಟುಕೊಂಡು ಹೊರಗೆ ಹಾಕ್ಸೋದು, ಈ ಜಾಗವನ್ನು ಅವರೇ ತಗೊಳ್ಳೋದು, ಹೀಗೆ ಕಡಿಮೆ ರೇಟಲ್ಲಿ ತಗೋಬಹುದಲ್ವ ಅಂತ ಈ ರೀತಿ ಐಡಿಯಾ ಎಲ್ಲ ಇಟ್ಕೊಂಡು ಮಾಡಿಸಿದ್ರು. ಯಾರ ಹತ್ರನೂ ಏನು ಮಾಡಲಿಕ್ಕೆ ಆಗಿಲ್ಲ. ನಾವು ತುಂಬ ಹುಷಾರಾಗಿಬಿಟ್ವಿ. ನಾವು ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಮ್ಮನೆ ವಿಷಯಕ್ಕೆ ನಾವು ಹ್ಞೂ ಅಂತಿದ್ರು, ನಾವು ನೋಡ್ಕೋತೀವಿ ಅಂತಿದ್ರು. ಹೀಗೆ ಮನೆ ಒಳಗಡೆ ಯಾರನ್ನೂ ಈ ವಿಷಯವಾಗಿ ಮಾತಾಡಲಿಕ್ಕೆ ಕರೀಲಿಲ್ಲ, ನಾವು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಎಷ್ಟು ಹಿಂಸೆ ಗೊತ್ತಾ, ಒಂದು ಊಟ ಮಾಡೋಣ ಅಂದರೆ ಊಟ ಮಾಡಲಿಕ್ಕೂ ಆಗ್ತಾ ಇರಲಿಲ್ಲ. ಮನೆ ಕೆಲಸ ಮಾಡೋಣ ಅಂದರೆ ಮನೆ ಕೆಲಸ ಮಾಡುವುದರಲ್ಲೂ ತುಂಬ ತೊಂದರೆ, ಹಾಗೆ ಊಟ ತಿಂಡಿಯಲ್ಲೂ ತೊಂದರೆ, ಏನಾದರೂ ವರ್ಕ್ ಮಾಡೋಣ ಅಂದರೆ ಅಲ್ಲೂ ಕೂಡ ತುಂಬ ತೊಂದರೆ. ಅಷ್ಟು ತೊಂದರೆಯ ದಿನಗಳನ್ನು ನಾವು ಕಳೆದಿದ್ದೀವಿ. ನಮ್ಮ ಮಕ್ಕಳಿಗೆ ಸರಿಯಾಗಿ ಒಂದು ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೂ, ಮನೇಲಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಕೊಡಿಸೋದು ತುಂಬಾ ಕಷ್ಟ ಇತ್ತು. ಅಂತಹ ಸಂದರ್ಭದಲ್ಲಿ ನಾವು ಹಾಸ್ಟೆಲಿಗೆ ಹಾಕಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದ್ವಿ. ಮನೆಯಲ್ಲಿ ನಾವು ಮಕ್ಕಳಿಗೆ ಒಂದು ತಿಂಡಿ ಕೊಡುವ ಪರಿಸ್ಥಿತಿಲೂ ನಾವು ಇರಲಿಲ್ಲ. ಇವತ್ತೊಂದು ಕೂಲಿ ಕಾರ್ಮಿಕ ಆದರೂ ಅವ್ರ ಮಕ್ಕಳಿಗೆ ಒಳ್ಳೆ ಫುಡ್ಡನ್ನು ಕೊಡ್ತಾರೆ ಅಲ್ವಾ. ನಮ್ಮ ಮನೇಲಿ ಒಂದು ಜಾಬ್ ಅಂತ ಮಾಡಿಕೊಂಡು ಕೂಡ ಮಕ್ಕಳಿಗೆ ಒಂದು ಸ್ಕೂಲಿಂದ ಬಂದಾಗ ಒಂದು ತಿಂಡಿ ಕೊಡೋದಾಗಿರಲಿ, ಒಳ್ಳೆ ಊಟ ಹಾಕೋದಾಗಿರಲಿ, ಅದಕ್ಕೆಲ್ಲ ನಮಗೆ ತುಂಬ ತೊಂದರೆ ಆಗ್ತಿತ್ತು. ಮಕ್ಕಳ ವಿಷಯದಲ್ಲೆಲ್ಲ ತುಂಬಾ ತೊಂದರೆ ನಾವು ಪಟ್ಟಿದ್ದೀವಿ. ಮಕ್ಳಿಗೆ ಸರಿಯಾಗಿ ಊಟಕ್ಕೆ ಹಾಕಿ ಹಾಕಲಿಕ್ಕೆ ಆಗಿಲ್ಲ ಅಂತ ಹೇಳ್ಬೋದು. ತುಂಬಾ ಕಷ್ಟಪಟ್ಟಿದ್ದೀವಿ. ಇದೆಲ್ಲ ನಮಗೆ ಜನರಿಂದನೇ ನಮ್ಮ ಮನೇಲಿ ಆಟ ಆಡಿಸಿರೋದು. ಇಲ್ಲಿ ಏನು ಗೊತ್ತಾ, ನಮ್ಮ ಅತ್ತೆಗೆ ತುಂಬ ಆಸೆ ತೋರಿಸ್ಬಿಟ್ರು ಅವರು. ಮಗನಿಗೆ ಇಷ್ಟಿಷ್ಟು ಪೇಮೆಂಟ್ ಬರುತ್ತೆ, ಅದರೊಂದು ಅರ್ಧ ನಿಮ್ಗೆ ಕೊಡ್ಬೋದಲ್ವ, ಹೀಗೆಲ್ಲ ಕೆಟ್ಟ ಕೆಟ್ಟ ಆಸೆ ತೋರಿಸಿದ್ರು. ಮಗ ಮನೇಲಿ ಮನೆ ನಡೆಸ್ಕೊಂಡು ಹೋಗ್ತಾನಲ್ವ, ಮನೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾನೆ, ಬರುವವರಿಗೆ ಹೋಗೋರಿಗೆ ಮನೇಲಿ ಯಾವುದಕ್ಕೂ ತೊಂದರೆ ಮಾಡಲ್ಲಲ್ವ, ಅದು ಅವ್ರ ಮೈಂಡಲ್ಲಿ ಇಲ್ಲ. ಬರೀ ಸುಮ್ಮನೆ ಸುಮ್ಮ ಸುಮ್ಮನೆ ಮನೇಲಿ ಆಟ ಆಡಿಸೋದು ಹೀಗೆಲ್ಲ ಮಾಡಿಸ್ಬಿಟ್ರು. ಇದು ಏನಾಯಿತು ಗೊತ್ತಾ, ನಮ್ಮ ಮಕ್ಕಳ ಮೇಲೆಲ್ಲ ದುಷ್ಟ ಕೆಟ್ಟ ಪರಿಣಾಮ ಬಿತ್ತು. ಮಕ್ಕಳಿಗೆ ಸರಿಯಾಗಿ ನಾವು ವಿದ್ಯಾಭ್ಯಾಸ ಕೊಡಿಸೋದು ಆಗಿರಲಿಲ್ಲ, ಹೊಟ್ಟೆಗೆ ಹಾಕ್ಲಿಕ್ಕೂ ಆಗಿರಲಿಲ್ಲ. ತುಂಬ ಕಷ್ಟ ಅನುಭವಿಸಿದ್ದೀವಿ ನಾವು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಾದರೂ ನಿಮ್ಮಲ್ಲಿ ಹೀಗೆ ಮನೆ ಒಳಗಡೆ ಬೇರೆಯವರಿಗೆ ಎಂಟ್ರಿ ಕೊಡಬೇಡಿ, ಬೇರೆಯವರಿಗೆ ನೀವು ಕೇರ್ ಮಾಡಬೇಡಿ. ನಿಮ್ಮ ಮನೆ ಒಳಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದೆಯಾ, ನೀವು ನೀವೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ. ಹೀಗೆ ಸ್ವಲ್ಪ ತೊಂದರೆ ಕೊಟ್ಟರೆ ಅದನ್ನು ಸ್ವಲ್ಪ ಎದುರಿಸ್ಕೊಂಡು, ಎಷ್ಟು ವರ್ಷ, ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು, ಮೂವತ್ತು ವರ್ಷ ಎದುರಿಸ್ಬೋದಲ್ವಾ. ನಂತರ ಅವರಿಗೆ ವಯಸ್ಸಾದವರು ನಂತರ ಎಲ್ಲಿ ತನಕ ಇರ್ತಾರೆ, ಆದಷ್ಟು ನಾವು ಸುಧಾರಿಸ್ಕೊಂಡು ಹೋಗಬೇಕಾಗತ್ತೆ ಅಲ್ಲಿ ತನಕ. ನಂತರ ಅವರಿಗೆ ಬುದ್ಧಿ ಬರುತ್ತೆ, ನಾವು ನಮ್ಮ ನಮ್ಮದು ಸೊಸೆ ನಮ್ಮದು ಮಕ್ಕಳಲ್ವಾ ಅನ್ನೋ ಭಾವನೆ ಬರುತ್ತೆ. ಒಂದು ಸ್ವಲ್ಪ ದಿನ ಆಟ ಆಡ್ತಾರೆ ಅವರು ಅಷ್ಟೇ. ಅವ್ರಿಗೆ ನಾವು ಆದಷ್ಟು ತಿದ್ದಿ ಬುದ್ಧಿ ಹೇಳಿ ನಡೆಸ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಆವಾಗವಾಗ ಒಳ್ಳೆ ಮಾತನ್ನು ಹೇಳ್ತಾ ಇರಬೇಕು, ಹಾಗಲ್ಲ ಹೇಗೆ ಅಂತ. ಜನರು ಬರ್ತಾರೆ ನೋಡಲಿಕ್ಕೆ, ನಾವೇ ಅಲ್ವಾ ನೋಡೋರು, ಈ ರೀತಿಯೆಲ್ಲ ನಾವು ಮಾತಾಡ್ತಾ ಆದಷ್ಟು ಸ್ವಲ್ಪ ನಾವು ಮಾತಾಡ್ತಾ ಒಳ್ಳೆ ಮಾತಾಡ್ತಾ ಬಂದರೆ ಅವರನ್ನು ನಾವು ಸರಿ ಮಾಡ್ಕೋಬಹುದು. ಆದರೂ ಕೆಲವೊಂದು ಸಲ ಅವರಿಗೆ ಬುದ್ಧಿ ಸರಿ ಇರಲ್ಲ ಅಲ್ವಾ, ಬುದ್ಧಿ ನೆಟ್ಟಿಗೆ ಇರಲ್ಲ ವಯಸ್ಸಾದಾಗ. ಆವಾಗ ನಾವು ಸ್ವಲ್ಪ ಸುಧಾರಿಸ್ಕೊಂಡು ಹೋಗಬೇಕಾಗತ್ತೆ. ಅವರು ಒಂದು ಹತ್ತು ಹೇಳ್ಬೋದು, ಒಂದು ನಾಲ್ಕು ನಾವು ಮಾತು ಹೇಳಿ ಏನೇನೋ ಅಲ್ಲಿ ದಿನಗಳನ್ನು ದೂಡ್ತಾ ಹೋಗಿಬಿಟ್ರೆ ಮುಗಿದೋಯ್ತು, ಸಮಸ್ಯೆನೂ ಇರಲ್ಲ ಅಲ್ಲಿ ಅಲ್ವಾ. ಎಷ್ಟೋ ಜನ ಕಾದ್ಕೊಂಡಿರ್ತಾರೆ, ಒಂದು ಮನೆ ಹಾಳು ಮಾಡಲಿಕ್ಕೆ ತುಂಬ ಮಂದಿ ಇರ್ತಾರೆ, ಅವರಿಗೆ ಯಾವತ್ತೂ ಅವಕಾಶ ಕೊಡಬಾರ್ದು. ನಮ್ಮನೆಯಲ್ಲಿ ಇದೆಯಾ ಸಮಸ್ಯೆ, ನಾವು ನಾವೇ ಕೂತ್ಕೊಂಡು ಮಾತಾಡ್ಕೊಳ್ಳೋದು ಉತ್ತಮ ಅಲ್ವಾ. ನಾವು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀವಿ, ತುಂಬಾ ಕಷ್ಟ ಅನುಭವಿಸಿದ್ದೀವಿ. ತುಂಬ ರೀತಿಯ ಜನರು ನಮ್ಮ ಮೇಲೆ ಈ ವಯಸ್ಸಾದವರನ್ನು ಇಟ್ಕೊಂಡು ಆಟ ಆಡಿಸಿದ್ದಾರೆ ತುಂಬ. ನಾನು ಎಷ್ಟು ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ. ಇಷ್ಟೇ ನಂದು ಸಣ್ಣ ಪುಟ್ಟ ಕೆಟ್ಟ ದಿನಗಳು ಇದ್ವು, ಅದರಿಂದ ನಾವು ಇವತ್ತು ಹೊರಗಡೆ ಇದ್ದೀವಿ. Thank you video ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಷ್ಟ ದಿನಗಳನ್ನು ನಾವು ಈ ರೀತಿ ಎದುರಿಸಿದ್ದೀವಿ.
ಗೊತ್ತಾ, ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ ಅನುಭವಿಸಿದ್ದೀವಿ. ತುಂಬಾ ತುಂಬ ತುಂಬ ಕಷ್ಟ ಅನುಭವಿಸಿದ್ದೀವಿ. ಮನೆ ಒಳಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲ ಕಡೆ ಇರತ್ತೆ, ಆದರೆ ಅದರಿಂದ ಹೊರಗೆ ಬರೋದು ಕಷ್ಟ ಆಗತ್ತೆ ಅಲ್ವಾ. ಹೆದರ್ಕೋತಾರೆ ಕೆಲವೊಂದು ಸಲ, ಕೆಲವೊಂದು ಸಲ ಮನೆಯಿಂದ ಹೊರಗಡೆನೇ ಹೋಗ್ಬಿಡ್ತಾರೆ. ಬೇಡ, ಹೊರಗಡೆ ಹೋಗೋದು ಬೇಡ. ವಯಸ್ಸಾದವ್ರ ನಡುಗೆ ಇದ್ಕೊಂಡು ಎದುರಿಸ್ಕೊಂಡು ನಾವು ಇರ್ಬೋದು ಅಲ್ವಾ. ಏನಾದರೂ ವರ್ಕ್ ಏನಾದ್ರು ಮಾಡಿಕೊಂಡು ಅದರಲ್ಲಿ ಮನಸ್ಸನ್ನು ಇಟ್ಕೊಂಡು ಮಾಡ್ತಾ ಬಂದರೆ ಈ ಕಡೆ ಎಷ್ಟೇ ತೊಂದರೆ ಇದ್ದರೂ ಎದುರಿಸ್ಕೊಂಡು ಬರ್ಬಹುದು. ಎಲ್ಲದಕ್ಕೂ ಎಲ್ಲ ಸಮಸ್ಯೆಗೂ ಒಂದೊಂದು ಪರಿಹಾರ ಇರತ್ತೆ. ಸ್ವಲ್ಪ ದಿನ ಕಷ್ಟ ಆಗತ್ತೆ, ಅದೆಲ್ಲ ತಡ್ಕೋಬೇಕು ಅಷ್ಟೇ. ಹೀಗೆ ಜನ ಕಾಲೆಳೆಯುವವರು ಇದ್ದಾರೆ, ದುಷ್ಟ ಜನರು ಇದ್ದಾರೆ, ನಮ್ಮ ಮನೆಯಿಂದ ಹೊರಗಾಕ್ಲಿಕ್ಕೆ ತುಂಬ ಜನ ಪ್ರಯತ್ನ ಮಾಡುವವರು ಇರ್ತಾರೆ. ನಿಮಗೂ ಗೊತ್ತಿರಲಿ, ಓಕೆನಾ? Thank you. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.